ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ಸಜ್ಜನೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಳವೇ. ರಾಘವೇಂದ್ರ ಸ್ವಾಮಿಗಳ Mahabharata Tatparya Nirnaya ಭಾವ ಸಂಗ್ರಹದ 21ನೇ ಶ್ಲೋಕವನ್ನು ನಾವೀಗ ನೋಡಲಿದ್ದೇವೆ. ಮಹಾಭಾರತ ತಾತ್ಪರ್ಯ ನಿರ್ಣಯವೆಂಬ ಮಧ್ವರ ಗ್ರಂಥದ 21ನೆಯ ಅಧ್ಯಾಯದ ಸಾರಾಂಶವನ್ನು ಈ ಒಂದು ಶ್ಲೋಕ ನಮಗೆ ಪರಿಚಯ ಮಾಡಿಕೊಡುತ್ತೆ. ಸುಭದ್ರೆಯನ್ನು ಮದುವೆಯಾದ ಅರ್ಜುನ. ಸುಭದ್ರೆಯನ್ನು ಮದುವೆ ಆದಮೇಲೆ ಶ್ರೀಕೃಷ್ಣ ಸತ್ಯಭಾಮೆಯ ಜೊತೆಗೂಡಿ ಸ್ವಲ್ಪ ದಿವಸ, ಸ್ವಲ್ಪ ದಿವಸ ಅನ್ನೋದಕ್ಕಿಂತ ಕೆಲವು ವರ್ಷಗಳ ಕಾಲ ಇಂದ್ರಪ್ರಸ್ಥದಲ್ಲಿ ಇದ್ದ. ಆವಾಗ ಅಗ್ನಿದೇವ ಬಂದು ನನಗೆ ಖಾಂಡವ ಬೇಕು ಅಂದ. ಅದರ ಕಥೆಯನ್ನು ಇಲ್ಲಿ ನಿರೂಪಣೆ ಮಾಡ್ತಾ ಇದ್ದಾರೆ. ಪಾರ್ಥಾನ್ ಲಬ್ಧ ಸಭಾನ್ ವಿಧಾಯ ಮಯತಃ ಪ್ರಾಪ್ತಪುರಂ ಸ್ವಂ ಗತಃ ಕ್ಷೇತ್ರಂ ಕೌರವಂ ಅರ್ಕಪರ್ವಣಿ ಪುರೀಂ ಸಂಪ್ರಾಪ್ಯ ಕರ್ತಾಕ್ರತೋಃ ಪಾಂಡೂನ್ ಪ್ರಾಪ್ಯ ಜರಾಸುತೆ ವಿನಿಹತೆ ತೈಃ ಕಾರಯಿತ್ವಾಧ್ವರಂ ಪ್ರಾಪ್ತಸ್ವಂ ಪುರಮಚ್ಯುತೋ ವಿಜಯತೆ ದ್ಯೂತೆ ಜಿತೈಶ್ಚ ಸ್ಮೃತಃ. ಅಗ್ನಿ ಬಂದು ಬ್ರಾಹ್ಮಣ ವೇಷದಿಂದ ಕೇಳಿದ, ನನಗೆ ಇಡೀ ಖಾಂಡವ ದಾಹ ಆಗಬೇಕು, ಇಡೀ ಖಾಂಡವವೆಂಬ ಕಾಡನ್ನು ನಾನು ನನ್ನ ಕೆನ್ನಾಲಿಗೆಯನ್ನು ಚಾಚಿ ಉಣ್ಣಬೇಕು ಅಂತ. ಕೃಷ್ಣ ಆಯಿತು ಅಂದ. ಅರ್ಜುನ ಒಪ್ಪಿಕೊಂಡ. ಆಗ ಅರ್ಜುನ ತನ್ನದೇ ರೂಪದ ಇಂದ್ರನೊಡನೆ ಹೋರಾಡಬೇಕಾದ ಪ್ರಸಂಗ ಬಂತು. ನಮ್ಮನ್ನು ನಾವು ವಿರೋಧಿಸ್ಕೊಳ್ತೇವಾ? ಜಗತ್ತಿನಲ್ಲಿ ಎಲ್ಲಕ್ಕಿಂತ ಅತ್ಯಂತ ಪ್ರೀತ್ಯಾಸ್ಪದರವ್ರಿಗೆ ಅವರು. ಅವರು ಅವರನ್ನು ಎಷ್ಟು ಉತ್ಕಟವಾಗಿ ಪ್ರೀತಿಸಿಕೊಳ್ತಾರೋ ಹಾಗೆ ಬೇರೆಯವರನ್ನು ಪ್ರೀತಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥದ್ದು ತಾನೇ ಆಗಿರುವ ಇಂದ್ರನನ್ನು ಅರ್ಜುನ ಎದುರಿಸಿದನಲ್ಲ ಅಂದರೆ ದೇವರ ಲೀಲೆ ಅಷ್ಟೇ ಅದು.
ಹೀಗಾಗಿ ಪಾರ್ಥಾನ್ ಲಬ್ಧ ಸಭಾನ್, ಖಾಂಡವದಾಹದ ಪ್ರಸಂಗದಲ್ಲಿ ಅದು ಪ್ರೂವ್ ಆಯಿತು. ದೇವರು ಬಯಸಿದರೆ ನಮಗೆ ನಾವೇ ಇಷ್ಟ ಆಗಲ್ಲ, ದೇವರು ಬಯಸಿದರೆ ನಮಗೆ ಬೇರೆಯವರು ಇಷ್ಟ ಆಗೋದು, ಬೇರೆಯವ್ರಿಗೆ ನಾವಿಷ್ಟ ಆಗೋದು. ಕೃಷ್ಣನ ಬೆಂಬಲದಿಂದ ಇಂದ್ರ ಮೊದಲಾದವರನ್ನು ನಿಗ್ರಹಿಸಿ ಹಿಮ್ಮೆಟ್ಟಿಸಿ ಖಾಂಡವ ದಾಹ ಆಗುವಂತೆ ಮಾಡಿದ. ಆವಾಗ ಎಲ್ಲ ಅಮೂಲ್ಯವಾದ ಪದಾರ್ಥಗಳು ಪಾಂಡವರ ಬಳಿ ಬಂತು. ಪಾಂಡವರು ಮಯನ ಮೂಲಕ ಒಳ್ಳೆ ಸಭೆಯನ್ನು ಪಡೆದರು. ಅದು ಹೇಗೆ ಅಂತ, ಮಯನಿಗೆ ಜೀವನ ದಾನ ಮಾಡಿದ್ದು ಅಂದರೆ ಮಯನನ್ನು ಕೊಲ್ಲದೇ ಇದ್ದದ್ದು ಅರ್ಜುನ. ಅರ್ಜುನನಿಗೆ ಕೇಳಿದ ಮಯ, ನನಗೆ ಜೀವ ಕೊಟ್ಟಿದ್ದೀ, ಏನು ಕೊಡಲಿ ನಿನಗೆ ಅಂತ. ನನಗೇನು ಬೇಡ, ಕೃಷ್ಣ ಏನು ಹೇಳ್ತಾನೋ ಅದನ್ನು ಮಾಡು. ಕೃಷ್ಣ ಹೇಳಿದ, ನನಗೇನು ಬೇಡ, ಧರ್ಮರಾಜನಿಗೆ ಒಂದು ಒಳ್ಳೆಯ ಸಭೆ ಮಾಡಿಕೊಡು ಅಂತ. ಹಾಗೆ ಮಯಸಭೆ ನಿರ್ಮಾಣ ಆಗಿದ್ದು. ದೇವರು ಮಯಸಭೆಯನ್ನು ಇವತ್ತಿನ ಪರಿಭಾಷೆಯಲ್ಲಿ ಹೇಳೋದಾದರೆ ಇಂದ್ರಪ್ರಸ್ಥದಲ್ಲಿ ಕಟ್ಟಿಸಿದ. ಇಂದ್ರಪ್ರಸ್ಥದಲ್ಲಿ ಮಯಸಭೆಯನ್ನು ಕಟ್ಟುವಂತೆ ಮಾಡಿದ. ಆಮೇಲೆ ತನ್ನ ಊರಿಗೆ ಹೋದ. ತನ್ನ ಊರಿಗೆ ಹೋಗಿ ಯಾವುದೋ ಒಂದು ಸೂರ್ಯಗ್ರಹಣದಲ್ಲಿ ಕುರುಕ್ಷೇತ್ರಕ್ಕೆ ಬಂದ. ಆವಾಗ ಅವನು ಗೋಪಿಕೆಯರನ್ನು ಭೇಟಿಯಾಗಿದ್ದು. ತನ್ನ 13ನೇ ವಯಸ್ಸಿನಲ್ಲಿ ಊರು ಬಿಟ್ಟವ ಗೋಪಿಕೆಯರನ್ನು ಭೇಟಿಯಾಗಿದ್ದು ಅವನ 50ರ ಹತ್ತಿರ ಹತ್ತಿರ, ಕೃಷ್ಣನ 50ರ ಹತ್ತಿರ ಹತ್ತಿರ. ಕೃಷ್ಣನಿಗೊಂದು 50 ವರ್ಷ ಆಗಿದೆ. ಆವಾಗ ಒಂದು ದಿನಾಶ್ವಮೇಧ ಅಂತ ಒಂದೇ ದಿವಸದ ಅಶ್ವಮೇಧ ಯಾಗ ಮಾಡಿದ್ರು. ಅದು ಸ್ವಲ್ಪ ಭಾಗವತದಲ್ಲಿ, ಸ್ವಲ್ಪ ಬೇರೆ ಹರಿವಂಶಾದಿಗಳಲ್ಲಿ ಬರುತ್ತೆ. ಆ ದಿನಾಶ್ವಮೇಧ ಆದ ಮೇಲೆ ಅವರವರು ಅವರವ್ರ ಊರಿಗೆ ಹೋದರು. ಅಷ್ಟು ಹೊತ್ತಿಗೆ ನಾರದರು ಬಂದರು. ಯುಧಿಷ್ಠಿರ ಕೇಳಿದ, ನಾರದರೇ, ನೀವು ಇಡೀ ಜಗತ್ತು ಸುತ್ತಾಡ್ಕೊಂಡು ಬಂದಿದ್ದೀರಾ, ಈ ತರಹದ ಸಭೆ ಎಲ್ಲಿಯಾದರೂ ಇದೆಯೇ? ಇದೆಯಪ್ಪ ಅಂತ ಹೇಳಿ ಅನೇಕ ಸಭೆಗಳನ್ನು ಹೇಳಿದ್ರು. ಅದರಲ್ಲಿ ಪಾಂಡುರಾಜನ ಬಗೆಗೆ ಹೇಳುವಾಗ ಅವನು ಯಮನ ಲೋಕದಲ್ಲಿ ಇದ್ದಾನೆ ಅಂತಂದು. ಯಮನ ಲೋಕದಲ್ಲಿಯೂ ಒಳ್ಳೆಯ ಭಾಗ ಕೆಟ್ಟ ಭಾಗ ಅಂತ ಎರಡು ಭಾಗ ಇದೆ. ಕೆಟ್ಟದ್ದು ಅಂದರೆ ಯಾತನೆ ಅನುಭವಿಸುವ ಜಾಗ ಅಂತ ಅಷ್ಟೇ ಅರ್ಥ. ಅಲ್ಲಿ ನಮ್ಮಪ್ಪ ಇದ್ದಾನ, ಯಾಕೆ? ಇಲ್ಲ, ಅವ್ರು ರಾಜಸೂಯ ಯಾಗ ಮಾಡಿಲ್ಲ. ರಾಜಸೂಯ ಯಾಗ ಮಾಡಿದ್ರೆ ಅವ್ರು ಇಂದ್ರಲೋಕಕ್ಕೆ ಪ್ರಮೋಷನ್, ಮುಂದೆ ಹೋಗ್ತಾರೆ. ಅದಕ್ಕೆ ಅವನು ಹೇಳಿ ಕಳಿಸಿದ್ದಾನೆ, ನನ್ನ ಮಗ ಧರ್ಮರಾಜನಿಗೆ ಹೇಳಿ ನಾರದರೇ ರಾಜಸೂಯ ಯಾಗ ಮಾಡು ಅಂತ. ಅದನ್ನು ಹೇಳಲಿಕ್ಕೆ ನಾನು ಬಂದದ್ದು ಅಂದರು ನಾರದರು. ಸರಿ, ರಾಜಸೂಯ ಯಾಗ ಮಾಡಬೇಕು, ಏನು ಮಾಡೋದು ಅಂತ ಹೇಳಿ ಕೃಷ್ಣನತ್ತ ದೂತನನ್ನು ಕಳುಹಿಸಿದ. ಕೃಷ್ಣ ಬಂದ, ಮೊದಲು ಹೆದರಿಸಿದ, ಅಯ್ಯೋ ರಾಜಸೂಯ ಯಾಗ ಆಗಲ್ಲಪ್ಪ, ಬಿಟ್ಬಿಡು ಅಂತ. ಭೀಮ ಪಟ್ಟು ಹಿಡಿದು ನಿಂತ. ಯೋಗ್ಯತೆ ಇದೆ, ಯೋಗ ಇದೆ, ದೇವರ ಅನುಗ್ರಹ ಇದೆ, ಎಲ್ಲ ಇದ್ಮೇಲೆ ಯಾಕೆ ಆಗಲ್ಲ, ಆಗಲೇಬೇಕು ಅಂದ. ಕೃಷ್ಣ ನಗುತ್ತಾ, ಹೌದು, ಆದರೆ ಧರ್ಮರಾಜನಿಗೆ ಭಯ ಬಿಡವಲ್ಲದು, ಹೆದರಿಕೆ ಆಗೋಗಿದೆ ಅವನಿಗೆ. ಮತ್ತೆ ಕೃಷ್ಣ ಸಮಾಧಾನ ಮಾಡಿ ಮೂರೇ ಜನ ಮಗಧ ದೇಶಕ್ಕೆ ಹೋದರು. ಅಲ್ಲಿ ಭೀಮಸೇನ ಜರಾಸಂಧನನ್ನು ಕೊಂದ. ಜರಾಸಂಧ ಸತ್ತ ಮೇಲೆ ಅವನ ಸೆರೆಯಲ್ಲಿಟ್ಟಿದ್ದ ಸುಮಾರು 22,000 ಜನ, 22,000 ಚಿಲ್ಲರೆ ಜನ, ಯಾರು ಕೇವಲ ಜನ ಅಲ್ಲ, ರಾಜರು, ಅವರೆಲ್ಲ ಇವನಿಗೆ ಭೇಷರತ್ ಬೆಂಬಲ ರಾಜಸೂಯ ಯಾಗಕ್ಕೆ. ಮುಗೀತಲ್ಲ ಅಲ್ಲಿಗೆ. ಆಮೇಲೆ ಎಲ್ಲರನ್ನ ಮತ್ತೆ ದಿಗ್ವಿಜಯಕ್ಕೆ ಕಳುಹಿಸಿ ದಿಗ್ವಿಜಯದಲ್ಲಿ ತಂದ ಹಣವನ್ನೆಲ್ಲ ನೋಡಿ. ಹಣದ ವಿಚಾರಕ್ಕೆ ಬಂದಾಗ ಬ್ರಾಹ್ಮಣನಾದರೆ ಬೇಡಿ ತಿನ್ನಬೇಕು, ಕ್ಷತ್ರಿಯನಾದರೆ ಕಿತ್ಕೊಂಡು ತಿನ್ನಬೇಕು, ವೈಶ್ಯನಾದರೆ ಮಾರಿ ತಿನ್ನಬಹುದು, ಇಲ್ಲವೇ ಸಾಲ ಮಾಡಬಹುದು. ನಾಲ್ಕನೇ ದಾರಿ ಇಲ್ಲ. ಹೀಗಾಗಿ ಕ್ಷತ್ರಿಯನಾಗಿ ಒಬ್ಬ ಬಂದು ನಾನು ಸಾಲ ತಗೊಳ್ತೇನೆ ಅಂತನ್ನುವ ಅಸಂಗತ ಪದ್ಧತಿಯೇ ಇಲ್ಲ. ಎಲ್ಲ ಈ ಇತ್ತೀಚೆಗೆ ಬಂದ ಕಥೆಗಳವೆಲ್ಲ. ಹೀಗಾಗಿ ಅವನು ಶ್ರೀಕೃಷ್ಣ ದಿಗ್ವಿಜಯ ಮಾಡಲಿಕ್ಕೆ ಆಜ್ಞೆ ಮಾಡಿದ. ದಿಗ್ವಿಜಯ ಮಾಡಿ ತಂದರು. ವೈಭವದಿಂದ ಯಾಗ ಮಾಡೋದು. ಆ ಯಾಗ ಬಹಳ ಅಪೂರ್ವವಾದ ವಿನ್ಯಾಸವನ್ನು ಒಳಗೊಂಡಿದೆ. ವೇದವ್ಯಾಸರೇ ನಿಂತು ಮಾಡಿಸಿದರು. ಅಲ್ಲಿ ಶಿಶುಪಾಲನನ್ನು ಕೊಲ್ಲಬೇಕಾಯಿತು ಅಗ್ರ್ಯ ಪೂಜೆಯ ಸಂದರ್ಭದಲ್ಲಿ. ಅವಭೃತ ಸ್ನಾನವನ್ನು ಮಾಡಿ, ಅಂದರೆ ಯಾಗ ಎಲ್ಲ ಮುಗಿದು, ಅವಭೃತ ಅಂತಂದರೆ ಕಡೆಯ ಸ್ನಾನ, ದೀಕ್ಷಾ ವಿಸರ್ಜನೆ. ಅಲ್ಲಿಯ ತನಕ ಸುಗಂಧ ದ್ರವ್ಯಗಳನ್ನು ಹಾಕಿಕೊಂಡು ಸ್ನಾನ ಮಾಡಿ ಆರಾಮವಾಗಿರೋದು ಅಂತ ಇಲ್ಲ. ಯಜ್ಞದಲ್ಲಿ ಬಹಳ ಕಟ್ಟುನಿಟ್ಟಿನಿಂದ ಇರಬೇಕಾಗತ್ತೆ. ಆ ಒಂದು ವರ್ಷದ ನಂತರದ ಸುಖವಾದ ಸ್ನಾನಾದಿಗಳನ್ನು ಮಾಡಿ ಧರ್ಮರಾಜಾದಿಗಳು ಸಭೆಯಲ್ಲಿ ಕುಳಿತಿರುವಾಗ, ಕೃಷ್ಣ ಇರುವಾಗ, ರುಕ್ಮಿಣಿ, ಸತ್ಯಭಾಮೆ ಮೊದಲಾದವರಿರುವಾಗ, ಕೌರವಂಶದ ಹಿರಿಯರಿರಲಿಲ್ಲ. ಯಾಗ ಮುಗೀತು, ಹೊರಟೋದ್ರು ಅವರು. ದ್ರೋಣಾಚಾರ್ಯರು, ಕೃಪಾಚಾರ್ಯರು, ಆಮೇಲೆ ಭೀಷ್ಮ, ಧೃತರಾಷ್ಟ್ರ, ವಿದುರ, ಸಂಜಯ ಯಾರೂ ಇರಲಿಲ್ಲ. ಎಲ್ಲ ಬಂದರು, ತಮ್ಮ ಕೆಲಸ ಮಾಡಿದ್ರು, ಹೊರಟು ಹೋದರು. ಉಳಿದವರು ಎಲ್ಲ ಎರಡನೇ ತಲೆಮಾರು. ಅಂದರೆ ಅದು ಕುರುಕ್ಷೇತ್ರ ಯುದ್ಧದಲ್ಲಿ ಆದ ಘಟನೆ ನೋಡಿದ್ರೆ ಅದು ನಾಲ್ಕನೆಯ ತಲೆಮಾರು. ಕುರುಕ್ಷೇತ್ರ ಯುದ್ಧದಲ್ಲಿ 6 ತಲೆಮಾರು ಭಾಗವಹಿಸಿದೆ. ಅದರಿಂದ ನಾಲ್ಕನೆಯ ತಲೆಮಾರು ಪಾಂಡವರದ್ದು, ಅವರು ಮಾತ್ರ ಇದ್ದಾರೆ. ದುರ್ಯೋಧನನಿಗೆ ಅವಮಾನ ಆಯಿತು. ಅವಮಾನ ಆಯಿತು ಅಂದರೆ ಏನು ಗೊತ್ತಾ? ಅವನು ಅದನ್ನು ನೋಡಿ ಹೊಟ್ಟೆ ಕಿಚ್ಚಿನಿಂದ, ಅಸೂಯೆಯಿಂದ ಬರ್ತಾ ಇದ್ದ. ಅದರಿಂದಾಗಿ ಅವನು ಬಿದ್ದಾಗ ಎಲ್ಲರೂ ನಕ್ಕಿದ್ದು, ಮತ್ತೇನೂ ಅಲ್ಲ. ಅದನ್ನೇ ಅವನು ಸೇಡು ಮಾಡಿಕೊಂಡು ಶಕುನಿಯ ಜೊತೆ ಸಮಾಲೋಚನೆ ಮಾಡಿ ಜೂಜನ್ನು ನಡೆಸಿದ. ಜೂಜು ಯಾಕೆ ಗೊತ್ತಾ ಅನ್ಯಾಯ? ಒಂದು ವಸ್ತುವನ್ನು ಪಡೀಲಿಕ್ಕೆ ಎಷ್ಟು ಎಫರ್ಟ್ ಬೇಕು, ಆ ಎಫರ್ಟ್ಗಿಂತ ಕಡಿಮೆ ಎಫರ್ಟಿನಲ್ಲಿ ಆ ಪದಾರ್ಥ ಸಿಗತ್ತೆ, ಅದೇ ಅನ್ಯಾಯ. ಇವಾಗ ಕಳ್ತನ ಯಾಕೆ ತಪ್ಪು? ರೇ, ಕನ್ನ ಹೊಡಿಲಿಕ್ಕೆ ಎಷ್ಟು ಕಷ್ಟ ಇರುತ್ತೆ, ಅಥವಾ ಒಂದು ಕಳ್ಳತನ ಮಾಡಬೇಕಾದ್ರೆ ಇಷ್ಟೆಲ್ಲ ಪ್ರಜ್ಞೆ ಓಡಿಸ್ಬೇಕಾಗತ್ತೆ, ಬಹಳ ಕಷ್ಟ.
ಅಂತ ಹೇಳಲಿಕ್ಕಾಗತ್ತ? ಯಾರಾದರೂ ಈ ವಾದ ಮಾಡಲಿಕ್ಕಾಗತ್ತಾ? ಮನೆಯವರು ಅಥವಾ ಆ ಓನರ್ ಎಷ್ಟು ಕಷ್ಟಪಟ್ಟಿರ್ತಾನೋ ಅದಕ್ಕಿಂತ ಕಡಿಮೆ ಕಷ್ಟಪಟ್ಟು, ಅಂದರೆ ವಸ್ತುವಿನ ಬೆಲೆ ಏನೋ ಅದನ್ನು ಪಡಿಲಿಕ್ಕೆ ಏನು ಕಷ್ಟ ಇರುತ್ತೋ ಆ ಕಷ್ಟಕ್ಕಿಂತ ಕಡಿಮೆ ಕಷ್ಟಪಟ್ಟು ಎತ್ಕೊಂಡು ಹೋಗ್ತಾನೆ ಅಂತ ಅನ್ನೋದೇ ಪ್ರಾಬ್ಲಮ್. ಅದರಿಂದಾಗಿ ಕಳ್ಳತನ ಮತ್ತು ಜೂಜು ಯಾಕೆ ಅಪರಾಧ ಅಂತಂದರೆ, ವಸ್ತುವನ್ನು ಪಡೆಯಲಿಕ್ಕಿರುವ ಎಫರ್ಟಿಗಿಂತ ಕಡಿಮೆ ಎಫರ್ಟ್ ಹಾಕೋದು, ಅದೇ ತಪ್ಪು, ಅದೇ ದೋಷ ಜೂಜಿನಲ್ಲಿ, ಕಳ್ಳತನದಲ್ಲಿ. ಇವನು ಅದರಿಂದ ಪ್ಲ್ಯಾನ್ ಹಾಕಿದ, ಬೇಡ ಅಂದರು, ವಾದ ಮಾಡಿದ, ಬಹಳ ಚೆನ್ನಾಗಿದೆ ಜೂಜು ಬೇಕು ಅಂತನ್ನುವ ದುರ್ಯೋಧನನ ವಾದ. ನಾವು ಶ್ಲೋಕ ಶ್ಲೋಕ ಓದದೇ ಇರೋದ್ರಿಂದಾಗಿ ಅದನ್ನು ಮಹಾಭಾರತನ ಹೇಳ್ತಾ ಇರೋದು. ಇಂತಹ ಒಳ್ಳೊಳ್ಳೆ ವಾದಗಳನ್ನೆಲ್ಲ ಮಿಸ್ ಮಾಡ್ಕೊಂಡಿದ್ದೀವಿ. ಯಾಕೆ ಸರಿ ತಪ್ಪು ಮೊದಲಾದವುಗಳೆಲ್ಲ ನೇರವಾಗಿ ಗೊತ್ತಾಗತ್ತೆ, ಯಾವುದು ಸರಿ ಯಾವುದು ತಪ್ಪು, ಯಾಕೆ ತಪ್ಪು ಯಾವುದು ಯಾಕೆ ಸರಿ, ಇದೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ವಿ ಮಹಾಭಾರತ ಓದದೆ. ದುರ್ಯೋಧನನ ಅದ್ಭುತವಾದ ವಾದದ ಮುಂದೆ ಮತ್ತೆ ಒಳಗಡೆಯ ಪ್ರಚೋದನೆಯಿಂದ ಧೃತರಾಷ್ಟ್ರ ಒಪ್ಪಿದ. ಪಾಂಡವರು ಸೋತರು, ಕಾಡಿಗೆ ಹೋದರು. ಕಾಡಿಗೆ ಹೋದಾಗ ಅವರು ದೇವರನ್ನು ನೆನಪಿಸಿಕೊಂಡು ಕಾಡಿಗೆ ಹೋದರು. ಹೀಗೆ 21ನೆಯ ಅಧ್ಯಾಯದ ಸಾರಾಂಶವನ್ನು ನಾವು ನೋಡಿದ್ದೇವೆ. ಇನ್ನು 22ನೆಯ ಅಧ್ಯಾಯದ ಸಾರಾಂಶವನ್ನು ನಾವು ನೋಡಬೇಕಿದೆ. ಪಾರ್ಥಾಯಾತ ಅರಣ್ಯಂ ನಿಹತ ನಿಶಿಚರಾ ಪ್ರೀಣಯಂತೋ ದ್ವಿಜೌಘಾನ್ ವಾರ್ತಾಂ ಶ್ರುತ್ವಾ ಸ್ವಕೀಯಾಂ ಉಪಗತ ಹರಿಣ ಮಾನಿತಾ ಸಿಂಧುರಾಜಂ ಜಿತ್ವಾ ದುರ್ಯೋಧನಾದೀನ್ ಹರಿಹಯ ಪುರುಚೌರಾತ ಬದ್ಧಾನ್ ವಿಮೋಚ್ಯ ಪ್ರಾಪ್ತಾ ಧರ್ಮಾತ್ ಪ್ರಸಾದಂ ಯಮಥ ಹರಿರೂಪಂ ತುಷ್ಟುವುಸ್ತಂ ಪ್ರಪದ್ಯೇ. ಆಮೇಲೆ ಅರಣ್ಯ ಪರ್ವದ ಸಾರಾಂಶವನ್ನು 22ನೆಯ ಅಧ್ಯಾಯದಲ್ಲಿ ಮಧ್ವಾಚಾರ್ಯರು ಹೇಳಿದ್ದಾರೆ. ಅದರ ಸಾರಾಂಶವನ್ನು ರಾಘವೇಂದ್ರ ಸ್ವಾಮಿಗಳು ನಮಗೆ ಕೊಡ್ತಾ ಇದ್ದಾರೆ. ಪಾರ್ಥಾಯಾತಾಹ ಅರಣ್ಯಂ, ಒಪ್ಪಂದದ ಪ್ರಕಾರ ಪಾಂಡವರು ಕಾಡಿಗೆ ಹೋದರು. ಪ್ರೀಣಯಂತೋ ದ್ವಿಜೌಘಾನ್, ಅಲ್ಲಿ ಬ್ರಾಹ್ಮಣರನ್ನು ಸಂತೋಷಪಡಿಸಿದರು. ಹೇಗೆ? ಸುಮಾರು 3 ಕೋಟಿ ರಾಕ್ಷಸರನ್ನು ಕೊಲ್ಲುವ ಮೂಲಕ. ತೀರ್ಥಕ್ಷೇತ್ರದಲ್ಲಿ ವಿಘ್ನವನ್ನು ಉಂಟು ಮಾಡ್ತಾ ಇದ್ದ 3 ಕೋಟಿ ರಾಕ್ಷಸರಿದ್ದರು. ಅವರೆಲ್ಲರನ್ನೂ ಭೀಮಸೇನ ಕೊಂದ.
ಕೊಂದು ಅವರಿಗೆ ಸಾಧನೆಗೆ ಅನುಕೂಲ ಮಾಡಿಕೊಟ್ಟ. ಅದು ಮುಂದಿನದ್ದು. ಕಿರ್ಮೀರನನ್ನು ಕೊಂದರು. ನಿಹತ ನಿಶಿಚರಾಹ, ರಾಕ್ಷಸರನ್ನು ಕೊಂದು ಅಂತಿದೆ. ಇಡೀ ಎಲ್ಲ ಪ್ರಕರಣಕ್ಕೂ ಅನ್ವಯ ಮಾಡಿಕೊಳ್ಬಹುದು. ದೇವರು ಬಂದ ನೋಡಲಿಕ್ಕೆ, ನಾನು ಯಾಕೆ ಅಲ್ಲಿರಲಿಲ್ಲ ಅಂತ ಹೇಳಿ ಸಾಲ್ವನ ಕಥೆಯನ್ನು ಹೇಳಿದ. ಆಮೇಲೆ ಒಂದು ವರ್ಷ ಆಯಿತು. ಒಂದು ವರ್ಷ ಆದಮೇಲೆ ಭೀಮಸೇನ ಮತ್ತು ಧರ್ಮರಾಜನ ದೀರ್ಘವಾದ ಸಂವಾದ. ಒಂದು ರೀತಿಯಿಂದ ಭೀಮಗೀತಾ ಅಂತ ಕರಿಬಹುದು ಅದನ್ನು. ನಾವು ಆ ಭೀಮಗೀತಾ ಓದಿಲ್ಲ, ಆದ್ದರಿಂದ ಭೀಮಸೇನನ ಪರಿಚಯ ಆಗಲಿಲ್ಲ. ಭೀಮಸೇನ ಅಂದರೆ ತಿಂಬಂಡಿ, ಒಡ್ಡ, ಒರಟ, ದಡ್ಡ ಅಂತೆಲ್ಲ ಅಂದ್ಕೊಂಡಿದ್ದೇವೆ. ಯಾಕೆ ಅಂದರೆ ಮಹಾಭಾರತ ಮೂಲ ನೋಡಲೇ ಇಲ್ಲ ನಾವು. ಮಹಾಭಾರತವನ್ನು ನೀವು ನೋಡಿದ್ರೆ ಅದು ಶುದ್ಧ ಪೊಲಿಟಿಕಲ್ ಥ್ರಿಲ್ಲರ್, ಅದರೊಳಗಡೆ ಸ್ಪಿರಿಚುವಲ್ ಆಸ್ಪೆಕ್ಟ್ಸ್ ಇರೋದು. ಯುದ್ಧ ಮಾಡುವಾಗ ಅಮಾನುಷವಾದ ಘಟನೆ ನಡೆದೇ ನಡೆಯುತ್ತೆ. ಈಗ ಯುದ್ಧ ಮಾಡುವಾಗಲೂ ಅಷ್ಟೇ, ಗ್ಯಾಂಗ್ ವಾರಲ್ಲೇ ಅಮಾನುಷವಾದ ಘಟನೆ ನಡೆಯುತ್ತೆ. ಇನ್ನು ದೇಶ ದೇಶಗಳ ನಡುವೆ ಯುದ್ಧದಲ್ಲಿ ನಡೆಯಲ್ವಾ? ಈಗಲೇ ಆ ತರಹದ್ದು ನಡೆಯುತ್ತೆ, ಇನ್ನು ಆಗ ನಡೆಯಲ್ವಾ? ಅಷ್ಟು ಬಿಟ್ಟರೆ ಮಹಾಭಾರತ ತೀರ ನಂಬಲು ಅನರ್ಹವಾದ ಏನೇನೋ ಘಟನೆಗಳನ್ನ ಒಳಗೊಂಡಿಲ್ಲ, ಎಷ್ಟೋ ನಮ್ಮ ಜೀವನದ ಪ್ರತಿಫಲನದ ರೀತಿಯಲ್ಲೇ ಇದೆ. ಇಲ್ಲಿ ಆಗುವ ಒಂದು ವಿಚಿತ್ರವಾದ ಘಟನೆಯನ್ನು ಹೇಳಬೇಕು. ಕೆಲವು ಹರಿದಾಸರಿದ್ದರು, ಅವರು ಮಹಾಭಾರತದ ಮೂಲವನ್ನು ನೋಡಿ ಮಾಡ್ತಾ ಇದ್ದರು. ಇನ್ನು ಕೆಲವರು ಉಪಕಥೆಗಳನ್ನೇ ಹೇಳದವರಿದ್ದಾರೆ. ಆವಾಗ ವಿದ್ವಾಂಸರು ಮಹಾಭಾರತ ಓದಿದ್ದರು ಕೆಲವರು ಅಂತನ್ನೋದ್ರ ಬಗ್ಗೆ ಡೌಟ್ ಇದೆ. ಯಾಕೆಂದರೆ ಅವರು ನ್ಯಾಯಾಮೃತವನ್ನು ಅದನ್ನು ಆ ಥರ ಓದಿಕೊಂಡು ಮನೆಯಲ್ಲಿ ಪಾಠ ಮಾಡ್ತಾಯಿದ್ರು. ಅವರು ಜನಮುಖಿಯಾಗಿ ಉಪನ್ಯಾಸಕ್ಕೆ ಬರ್ತಾ ಇದ್ದದ್ದು ಕಡಿಮೆ. ಅದು ಇತ್ತೀಚೆಗಿನ ಬೆಳವಣಿಗೆ. ಅದು ಜನಮುಖಿಗಳಾಗಿ ಉಪನ್ಯಾಸಕ್ಕೆ ಬರ್ತಾ ಇದ್ದದ್ದು ವಿದ್ವಾಂಸರು. ಅದಕ್ಕಿಂತ ಮೊದಲೆಲ್ಲ ಜನರಲ್ಲಿ ಕಥೆಯ ಬಗ್ಗೆ ಆಸಕ್ತಿ ಮೂಡಿಸಿದ್ದು ಹರಿದಾಸರು. ಮತ್ತು ಹರಿಕಥೆ ಮಾಡುವಾಗ ಗಮಕಿಗಳು ಅವರೆಲ್ಲ ಹೇಳುವಾಗ 3 ಗಂಟೆ 4 ಗಂಟೆಗಳ ಕಾಲ ಅದನ್ನು ಜನ ಕೇಳ್ತಾ ಕೂತಿರ್ತಿದ್ರು. ಅವರು ಜನಮಾನಸದಲ್ಲಿ ಪರಮಾತ್ಮನ ಕಥೆಯನ್ನು ಸ್ವಲ್ಪ ಡೈವರ್ಷನ್ ಇದೆ, ಡಿಸ್ಟಾರ್ಷನ್ ಇದೆ, ಆದರೆ ಆ ಸೇವೆ ನಾವು ಒಪ್ಪದೇ ಇರಲಿಕ್ಕಾಗಲ್ಲ. ನಾವು ಮಹಾಭಾರತವನ್ನು ಗಂಭೀರವಾಗಿ ಅಧ್ಯಯನ ಮಾಡಬೇಕು.
ಮಹಾಭಾರತ ರಾಮಾಯಣವನ್ನು ಗಂಭೀರವಾಗಿ ಅಧ್ಯಯನ ಮಾಡದ ಹೊರತು ಇನ್ನು ಏನು ತಂದರೂ ಏನು ಪ್ರಯೋಜನ ಇಲ್ಲ. ಹೇಳ್ತೇನೆ ಕೇಳಿ. ಯಾಕೆ ಹೇಳಿದ್ದು ಅಂತ ಹೇಳಿದ್ರೆ, ಭೀಮನ ಗೀತೆ ನಮಗೆ ಗೊತ್ತೇ ಇಲ್ಲ. ಅಪರಾಧ ಅಂದ್ರೇನು, ಯಾವುದು ಅಪರಾಧ, ಹಕ್ಕು ಅಂದರೆ ಯಾವುದು. ಇವತ್ತು ಮಾನವ ಹಕ್ಕು ಬಹಳ ಏನೇನೋ ಮಾಡ್ತಾ ಇದೆ. ಹಕ್ಕು ಅಂದರೆ ಏನು, ಕರ್ತವ್ಯ ಅಂದ್ರೇನು, ಅಧಿಕಾರ ಅಂದರೆ ಏನು, ಎಲ್ಲದರ ಬಗ್ಗೆ ಭೀಮನ ಸ್ಪಷ್ಟವಾದ ನಿಲುವಿದೆ. ಅದೆಲ್ಲ ಕಳ್ಕೊಳ್ತಾ ಇದ್ದೀವಲ್ಲ ನಾವು. ಕಥೆಗೆ ಬರೋಣ. ಈ ರೀತಿ ಭೀಮನ ಗೀತೆ ಆದ ಮೇಲೆ ಎರಡನೇ ವರ್ಷದಲ್ಲಿ ಅರ್ಜುನ ಸ್ವರ್ಗಕ್ಕೆ ಬಿಲ್ವಿದ್ಯೆ ಕಲೀಲಿಕ್ಕೆ ಹೋದ. ಆಮೇಲೆ ಅವನು ಬಿಲ್ವಿದ್ಯೆ ಕಲಿತು ಬಂದ. ಜಯದ್ರಥ ದ್ರೌಪದಿಯನ್ನು ಕೆಣಕಿದ. ಪಾಂಡವರೆಲ್ಲರೂ ಅವನಿಗೆ ತಕ್ಕ ಶಾಸ್ತಿ ಮಾಡಿದರು. ದುರ್ಯೋಧನ ತನ್ನ ಸಂಪತ್ತನ್ನು ತೋರಿಸಿ ಅವರು ಹೊಟ್ಟೆ ಉರಿಸಬೇಕು ಅಂತ ಹೇಳಿ ಬಂದ. ಇಂದ್ರನ ಅನುಚರರೆಲ್ಲ ಅವನನ್ನು ಬಂಧಿಸಿ ಹಾಕಿದರು. ಆಗಲೂ ಬಿಡಿಸಿದ್ದು ಇವರೇ, ಭೀಮಸೇನ, ಅರ್ಜುನ, ನಕುಲ, ಸಹದೇವ. ನೋಡಿ, ಒಂದು ತಿಳ್ಕೊಳ್ಳಿ, ಅಸಜ್ಜನರಿಗೂ ಸಜ್ಜನರೇ ಗತಿ, ಸಜ್ಜನರಿಗೂ ಸಜ್ಜನರೇ ಗತಿ, ಅಸಜ್ಜನರಿಗೂ ಸಜ್ಜನರೇ ಗತಿ, ಸಜ್ಜನರಿಗೂ ಸಜ್ಜನರೇ ಗತಿ. ಯಾವತ್ತೂ ಅಸಜ್ಜನರಿಗೆ ಅಸಜ್ಜನರು ಗತಿಯಾಗೋದಿಲ್ಲ, ಸಜ್ಜನರಿಗೆ ಅಸಜ್ಜನರು ಗತಿಯಾಗಲ್ಲ. ಇದನ್ನು ಗಾಢವಾಗಿ ನೆನಪಲ್ಲಿಟ್ಕೊಳ್ಳಿ. ಇದು ಮಹಾಭಾರತದ ನೀತಿ. ಕೆಟ್ಟವರು ಒಳ್ಳೆಯವರ ಹತ್ರನೇ ಬಂದು ಆಶ್ರಯ ಪಡಿತಾರೆ, ಒಳ್ಳೆಯವರಿಗೂ ಒಳ್ಳೆಯವರೇ ಆಸರೆ, ಕೆಟ್ಟವರಿಗೆ ಕೆಟ್ಟವರ ಆಸರೆ ಆಗುವಲ್ಲ, ಒಳ್ಳೆಯವರಿಗೂ ಕೆಟ್ಟವರ ಆಸರೆ ಆಗಲ್ಲ. ನಮ್ಮ ಸುತ್ತಮುತ್ತಲ ದೇಶದ ಪರಿಸ್ಥಿತಿಯನ್ನು ನೋಡಿಕೊಂಡು ನೀವು ಇದನ್ನು ಗಮನಿಸಿಕೊಳ್ಳಿ. ಹೀಗಾಗಿ ದುರ್ಯೋಧನಾದಿಗಳನ್ನು ಪಾಂಡವರೇ ಬಿಡಿಸಿದ್ರು. ಆಮೇಲೆ ಯಮ ಯಕ್ಷನಾಗಿ ಪರೀಕ್ಷೆ ಮಾಡಿದ. ಆಮೇಲೆ ಒಂದು ವರ ಕೊಟ್ಟ, ನೀವು ವೇಷ ಬದಲಾವಣೆಯನ್ನು ಹೊಂದಿರ್ತೀರ, ನಿಮ್ಮ ವೇಷದಲ್ಲಿ ನಿಮ್ಮನ್ನು ಗುರುತು ಹಿಡಿಲಿಕ್ಕಾಗಲ್ಲ, ನಿಮ್ಮ ಹಿಂದಿನ ಒಂದು ಚೂರೂ ಮುಖದ ಕನಲಿಕೆ, ಕದಲಿಕೆ, ಕವಳಿಕೆ ಇಲ್ಲಿ ಮೂಡಲ್ಲ, ಆ ತರಹ ನಾನು ವರ ಕೊಡ್ತೇನೆ ಕೊಟ್ಟ. ಅದರಿಂದಾಗಿ ಯಾರಿಗೂ ಗೊತ್ತಾಗಲಿಲ್ಲ. ಅಜ್ಞಾತವಾಸಕ್ಕೆ ಮುಂದೆ ಹೋದರೂ ಅದನ್ನು ಮುಂದೆ ನೋಡೋಣ. ಅಂತಹ ದೇವರನ್ನು ತಮ್ಮ ಪ್ರಪದ್ಯೆ, ಇದಕ್ಕೆಲ್ಲ ಕಾರಣನಾಗಿರುವ ಕೃಷ್ಣನಿಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾರೆ. ಇಲ್ಲಿಗೆ 22ನೇ ಅಧ್ಯಾಯದ ಸಾರಾಂಶ ಮುಗಿದಿದೆ. ಈ ಸಂಚಿಕೆಯ ಪ್ರಾಯೋಜಕರು ಮಾನಸ ಅಂತ ಅನ್ನುವವರು, ಅವರಿಗೆ ದೇವರು ಜ್ಞಾನದ ಸುಖವನ್ನು ಕೊಡಲಿ ಅಂತ ನಾವೆಲ್ಲರೂ ಈ ಚಿಂತನಾ ಯಜ್ಞದಲ್ಲಿ ಭಾಗವಹಿಸಿದವರು ಕೇಳಿಕೊಳ್ಳೋಣ. ಕೃಷ್ಣಾರ್ಪಣಮಸ್ತು.